ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ ಗಾಯ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಆ್ಯಕ್ಚುಲಿ ಮೊದಲನೇ ಆಷಾಢ ಶುಕ್ರವಾರ ಸ್ಟಾರ್ಟು. ಸೊ ಎಲ್ರಿಗೂ ದೇವರು ಚಾಮುಂಡಿ ತಾಯಿ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ತಾ ಇವತ್ತಿನ ವ್ಲಾಗು ಆ್ಯಕ್ಚುಲಿ ಸ್ವಲ್ಪ ದಾಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ದಾಲ್ ಮಾಡಿಕೊಂಡೇ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂತ ಹೇಳಿದ್ರೆ ಆಲ್ರೆಡಿ ಬೇಳೆ ಬೇಯಕ್ಕೆ ಇಟ್ಟಿದ್ದೀನಿ, ಇನ್ನು ಅದನ್ನು ಮಾಡಿಕೊಂಡೇ ವಿಡಿಯೋ ಸ್ಟಾರ್ಟ್ ಮಾಡೋಣ ಇವತ್ತಿಂದು. ಹಾಗೆ ಇವತ್ತಿನ ಸ್ಪೆಷಲ್ ಏನು ಅಂತ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ. ಸೊ ಗೈಸ್, ನಾನು ಆಗಲೇ ಹೇಳ್ದಂಗೆ ಇವತ್ತು ಆ್ಯಕ್ಚುಲಿ ನಿಮಗೆಲ್ಲ ಗೊತ್ತು, ಸೊ ಮೊದಲನೇ ಆಷಾಢದ ಶುಕ್ರವಾರ. ಸೊ ಇವತ್ತಿನ ದಿನದ ವಿಶೇಷತೆ ಏನು, ಹಾಗೆ ಇವತ್ತು ಏನು ಮಾಡಿದ್ರೆ ತುಂಬ ಒಳ್ಳೆಯದು, ಹಾಗೆ ಇವತ್ತು ಕೆಲವ್ರಿಗೆ ಮಾಮೂಲಿ ಪೂಜೆ ಅಂತೂ ಹೆಣ್ಮಕ್ಳು ಮಾಡೇ ಮಾಡ್ತೀವಿ. ಸ್ಪೆಷಲ್ಲಾಗಿ ಇವತ್ತು ಆಷಾಢ ಶುಕ್ರವಾರಕ್ಕೆ ಏನು ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಯಾಕಂತ ಹೇಳಿದ್ರೆ ಹಾಗಾದ ಎಲ್ಲರಿಗೂ ಕೂಡ ನಾವಂತೂ ಹೋಗಿ ಹೆಲ್ಪ್ ಮಾಡಲಿಕ್ಕೆ ಆಗಲ್ಲ. ಅಟ್ಲೀಸ್ಟ್ ನಾವು ಏನು ಫಾಲೋ ಮಾಡಿಕೊಂಡು ಒಂದಷ್ಟು ನಮ್ಗೆ ಒಳ್ಳೇದಾಗಿರುತ್ತಲ್ಲ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಬೋದು. ಯಾಕಂತ ಹೇಳಿದ್ರೆ ನಮಗಾಗಿರೋ ಒಂದಷ್ಟು ಎಕ್ಸ್ಪೀರಿಯೆನ್ಸು, ಅನುಭವಗಳು ನಿಮಗೂ ಕೂಡ ಆದರೆ ಸೊ ನಮ್ಮಷ್ಟೇ ಒಳ್ಳೆಯದು ನಿಮಗೂ ಕೂಡ ಆಗುತ್ತಲ್ವಾ, ಹಾಗಾಗಿ. ಸೊ ಅದಕ್ಕೂ ಮುಂಚೆ ಇವತ್ತು ದಾಲ್ ಮಾಡೋಕ್ಕೆ ಹೊಲದಲ್ಲೇ ಕಿತ್ಕೊಂಬಂದಿರೋಂಥ ಸೊಪ್ಪಲ್ಲಿ ದಾಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ಉಪ್ಪಿಟ್ಟು ಮಾಡಿದ್ದೆ ಆ್ಯಕ್ಚುಲಿ ಇವತ್ತು. ಸೊ ಹೆಣ್ಮಕ್ಳಿಗೆ ಏನೇ ಕೆಲಸ ಇದ್ರೂ ಟೈಮ್ ಟೈಮಿಗೆ ಮಾಡೋದಂತೂ ಇದ್ದೇ ಇರುತ್ತೆ, ಅದು ತಪ್ಸೋದಕ್ಕಾಗೋದೇ ಇಲ್ಲ. ಯಾಕೆಂತ ಹೇಳಿದ್ರೆ ಈಗ ಋತ್ವಿಕನು ಕೂಡ ಮಧ್ಯಾಹ್ನದ ಹೊತ್ತು ಬಿಸಿನೇ ತಿನ್ನೋದಲ್ವ. ಸೊ ಹಾಗಾಗಿ ಅವನಿಗೆ ಟೈಮ್ ಟೈಮಿಗೆ ಕರೆಕ್ಟಾಗಿ ಮಾಡಿಬಿಟ್ರೆ ಒಳ್ಳೆಯದು. ನನಗೆ ಫ್ರೀ ಇದ್ದಾಗ ನಾನು ಮಾಡ್ಕೊಬಿಡ್ತೀನಿ. ಇಲ್ಲ ಅಂತ ಹೇಳಿದ್ರೆ ಅವನಿಗೆ ಹೊಟ್ಟೆ ಹಸಿವು ಬಂದಾಗ ನಾನು ಅಂಗಡಿಯಿಂದ ಸಡನ್ನಾಗಿ ಬಂದು ಅಡುಗೆ ಮಾಡೋಕ್ಕಾಗಲ್ಲ. ಸೊ ಅಮ್ಮ ಇಷ್ಟೊತ್ತು ಅಂಗಡೀಲಿ ನಾನಿದ್ದೆ, ಈಗ ಅಮ್ಮ ಅಂಗಡಿಗೆ ಹೋದರು. ಈಗ ಅಮ್ಮನ ಅಲ್ಲಿ ಬಿಟ್ಟು ನಾನಿಲ್ಲಿ ಬಂದು ಅವ್ನಿಗೆ ಹೊಟ್ಟೆ ಹಸಿಯೋಷ್ಟರಲ್ಲಿ 1 ಗಂಟೆ ಆಗೋಷ್ಟರಲ್ಲಿ ಅಡುಗೆ ಮಾಡ್ಕೊಂಡ್ಬಿಡ್ಬೇಕು, ಇಲ್ಲಾಂದರೆ ತುಂಬ ಹಠ ಮಾಡ್ತಾನೆ ಅವನು. ಸೊ ನೋಡಿ, ಹೊಲದ ಸೊಪ್ಪು ಎಷ್ಟು ಫ್ರೆಶ್ ಆಗಿದೆ ನೋಡಿ. ಇದು ಏನು ಸೊಪ್ಪು ಅಂತ ಗೊತ್ತಾದರೆ ಕಮೆಂಟ್ ಮಾಡಿ. ದುಡ್ಡು ಕೊಟ್ಟು ತೊಗೊಂಡು ತಿನ್ನೋದು ಕೂಡ ಇಷ್ಟು ನೋಡಿ, ಹತ್ರದಿಂದ ತೋರಿಸ್ತೀನಿ ಎಷ್ಟು ಫ್ರೆಶ್ ಆಗಿ ಕಾಣಿಸ್ತಾ ಇದೆ. ಇಷ್ಟು ಫ್ರೆಶ್ ಆಗಿರಲ್ಲ ಅನ್ಕೋಬೋದು, ಅಯ್ಯೋ ಇವರು ಕೆಲವರು ಅಂತಾರೆ ಕಂಜೂಸ್ಗಳು ಅಂತ, ಬಟ್ ಅವ್ರು ಅಂದ್ಕೊಂಡ್ರೆ ನಮಗೇನಲ್ವಾ. ಸೊ ನಾವೇನು ಅನ್ನೋದು ನಮಗೆ ಗೊತ್ತಿದ್ರೆ ಸಾಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಅಡುಗೆ ಸ್ಟಾರ್ಟ್ ಮಾಡಿಕೊಂಡೆ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಲೋಕಿ ಬಂದರು ಅಂತ ಅಂದ್ಕೊಂಡೆ, ಸೊ ಬಂದಿಲ್ಲ ಆ್ಯಕ್ಚುಲಿ ಲೋಕಿ ಇವತ್ತು. ಸೊ ಕಿಟಕಿ ಬಾಗಿಲೆಲ್ಲ ಕೂರ್ಸೋದಕ್ಕೆ ಮರ ತಗೊಂಡು ಹೋಗಿದ್ದಾರೆ, ಅದನ್ನು ಕಟ್ ಮಾಡಿಸ್ಕೊಂಬರೋಕ್ಕೆ. ಕುಕ್ಕರ್ಗೆ ಇಟ್ಬಿಟ್ರೆ ಹಾಗೆ ಕೆಲಸ ಮಾಡ್ಕೊತ ವ್ಲಾಗ್ ಸ್ಟಾರ್ಟ್ ಮಾಡ್ಬೋದು ಗೈಸ್, ಏನಂತೀರಾ? ಸೊ ಎಸ್ ಗೈಸ್, of course ಬನ್ನಿ, ವಿಡಿಯೋ ತಡ ಮಾಡೋದು ಬೇಡ. ಸೊ ನಾನು ಆಗಲೇ ಹೇಳ್ದಂಗೆ ಆಷಾಢ ಶುಕ್ರವಾರಕ್ಕೆ ಏನು ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ ನಾನು ನಿಮಗೆ ಆಗಲೇ ಹೇಳ್ತಾ ಇದ್ದೆ. ಹೌದು, ಇವತ್ತು ಆಷಾಢ ಶುಕ್ರವಾರಕ್ಕೆ ಸೊ ಎಷ್ಟೊಂದು ಜನ ಹೆಣ್ಮಕ್ಳು ಬೇರೆ ಬೇರೆ ಥರದ್ದು ಪೂಜೆ ಮಾಡ್ತೀವಿ ನಾವು. ಏನಪ್ಪ ಅಂತ ಹೇಳಿದ್ರೆ, ಕೆಲವರು ಹರಕೆ ಕಟ್ಕೊಂಡಿರ್ತಾರೆ, ಇನ್ನು ಕೆಲವರು ದೀಪ ಹಚ್ತಾರೆ, ಇನ್ನು ಕೆಲವರು ಮಡ್ಲಕ್ಕಿ ಕೊಡ್ತಾರೆ, ಇನ್ನು ಕೆಲವರು ದೇವಸ್ಥಾನಕ್ಕೆ ಸುಮ್ಮನೆ ಮಾಮೂಲಿ ಡೈಲಿ ಹೋಗ್ತೀವಲ್ಲ ಹಂಗೆ ಹೋಗಿ ಬರ್ತಾರೆ. ಆದರೆ ದೇವಸ್ಥಾನಕ್ಕೂ ಹೋಗಿ ಬರ್ಬೋದು. ಬಟ್ ಏನಪ್ಪ ಅಂತ ಹೇಳಿದ್ರೆ ಆಷಾಢದ ದಿನ ಈ ನಿಂಬೆಹಣ್ಣು ಇರುತ್ತಲ್ಲ, ನಿಂಬೆಹಣ್ಣು ದೀಪ ಹಚ್ಚೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಹಾಗೆ ಮೊದಲನೇ ಆಷಾಢದ ಶುಕ್ರವಾರ ಸೊ ಮಿಸ್ ಮಾಡ್ದಂಗೆ ನಿಮ್ಮ ಮನೆ ಹತ್ರ ಯಾವ ದೇವಸ್ಥಾನ ಇರುತ್ತೋ ಆ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಯಾಕಂತ ಹೇಳಿದ್ರೆ ಇದು ಮೊದಲನೇ ಶುಕ್ರವಾರ, ಮನೇಲೂ ದೀಪ ಹಚ್ಚಿರ್ತೀರ, ಲಕ್ಷ್ಮಿ ಇದ್ದಂಗೆ. ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿ ನಿಮ್ಮ ಮನೆಯಲ್ಲಿ ನಿಂಬೆಹಣ್ಣಿನ ದೀಪ ಹಚ್ಚಿ ನಿಮ್ಮ ಕೈಯಲ್ಲಿ ಸಾಧ್ಯ ಆಗುತ್ತೆ ಅನ್ನೋದಾದರೆ ಹೊರ್ಗಡೆನೂ ಕೂಡ, ಅಂದರೆ ದೇವಸ್ಥಾನದಲ್ಲೂ ಕೂಡ ನಿಂಬೆಹಣ್ಣಿನ ದೀಪ ಹಚ್ಚಿ ನಿಮ್ಮ ಕೈಯಲ್ಲಿ ಆಗಿದ್ದು ಏನಿದೆಯೋ ಅದನ್ನು ಕೊಟ್ಟು ಪೂಜೆ ಮಾಡ್ಕೊಂಡು ಬನ್ನಿ. ಸೊ ಆಮೇಲೆ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಮನೇಲಿ ಪಾಸಿಟಿವ್ನೆಸ್ ಬರುತ್ತೆ, ಹಾಗೆ ಯಾವ ಥರ ಒಳ್ಳೇದಾಗ್ತಾ ಇರುತ್ತೆ ಅಂತ. ನಿಂಬೆಹಣ್ಣಿನ ದೀಪ ಹಚ್ಚೋದ್ರಿಂದ ಆ್ಯಕ್ಚುಲಿ ಮನೇಲಿ ತುಂಬಾ ಒಳ್ಳೇದಾಗುತ್ತೆ. ಸೊ ಬೆಳಗ್ಗೆನೇ ಅಷ್ಟೇ ಹೆಣ್ಮಕ್ಳು ಈಗ ಫಸ್ಟ್ ಏನು ಮಾಡ್ತೀವಿ ನಾವು, ಮನೇಲಿ ಎಲ್ಲ ಕೆಲಸ ಮಾಡಿ ಮುಗಿಸಿ ಕಾಫಿ ಕುಡ್ಕೊಂಡು, ಕೆಲವರು, ಎಲ್ಲರೂ ಅಂತ ಹೇಳಲ್ಲ ನಾನು, ಕಾಫಿ ಕುಡ್ಕೊಂಡು ತಿಂಡಿ ತಿನ್ಕೊಂಡು ಒಂದು 10 ಗಂಟೆ ಮೇಲೆ ಎಲ್ಲ ಫ್ರೆಶ್ ಅಪ್ ಆಗಿ 11 ಗಂಟೆಗೆ ದೀಪ ಹಚ್ಚೋದು ಈ ಥರ ಎಲ್ಲ ಯಾರೂ ಮಾಡಬೇಡಿ. ಅದು ಆ್ಯಕ್ಚುಲಿ ತಪ್ಪು. ನೀವು ಎದ್ದೋಳಿ, ಮಕ್ಕಳು ಎಲ್ಲರ ಮನೇಲೂ ಇರ್ತಾರೆ. ಈಗ ನನಗೂ ಕೂಡ ಇದ್ದಾರೆ. ರಿತೀಕ್ಷಾ ಹೋಗೋ ಟೈಮಿಂಗ್ಸ್ ನಿಮ್ಮ ಜೊತೆ ನಾನು ಶೇರ್ ಮಾಡಿದ್ದೀನಿ ಆಲ್ರೆಡಿ. ಅವಳು ಬಂದು 7:45 8 o'clockಗೆಲ್ಲ ವ್ಯಾನ್ ಬಂದುಬಿಡುತ್ತೆ. ಅಷ್ಟರಲ್ಲಿ ನಾನು ಕೂಡ ಮನೇಲಿ ಎಲ್ಲ ಪೂಜೆ ಮುಗಿಸ್ಕೊತೀನಿ. ಸೊ ಬೇಗ ಎದ್ದು ಒಂದು 5 ಗಂಟೆ 5:30 ಹಿಂಗೆ ಎದ್ದೊಳ್ತೀನಿ. ಎದ್ದೇ ಫಸ್ಟ್ ಎಲ್ಲ ಕ್ಲೀನ್ ಮಾಡಿಟ್ಟಿರ್ತೀನಲ್ಲ, ಪೂಜೆ ಮುಗಿಸ್ಕೊಂಡ್ಬಿಡ್ತೀನಿ ನಾನು. ಆಮೇಲೆ ತಿಂಡಿ ಮಾಡಿ ಅವಳನ್ನ ಹೊರಡಿಸ್ತೀನಿ. ಮನೆಯಲ್ಲಿ ಉಪ್ಪಿನ ದೀಪ ಹಚ್ಚೋದು ಕೂಡ ತುಂಬ ಒಳ್ಳೆಯದು. ಸೊ ಉಪ್ಪಿನ ದೀಪ ಯಾವ ಥರ ಹಚ್ಚೋದು ಏನು ಅಂತ ನಾನು ಅದನ್ನು ಆ್ಯಕ್ಚುಲಿ ಇವಾಗ ಋತ್ವಿಕ್ ಇರ್ತಾನಲ್ಲ, ಋತ್ವಿಕ್ ಎಳ್ದಾಡ್ಬಿಡ್ತಾನೆ ಅಂತ ಹೇಳಿ ಈಗ ಈ ಮನೇಲಿ ಮಾಡ್ತಾಯಿಲ್ಲ. ಹೊಸ ಮನೆಗೆ ಹೋದಾಗ ಅದನ್ನು ಯಾವ ರೀತಿ ಮಾಡೋದು ಮತ್ತು ಹೆಂಗೆ ಮಾಡೋದು, ಏನು ಅದರಿಂದ ಏನು ಉಪಯೋಗ ಅಂತ ಕೂಡ ನಿಮ್ಮ ಜೊತೆ ಕಂಪ್ಲೀಟ್ ವಿಡಿಯೋನು ಕೂಡ ನಾನು ಶೇರ್ ಮಾಡ್ತೀನಿ. ಸೊ ಇವಾಗ ಸಾಧ್ಯ ಆದರೆ ಹಚ್ತಿರೋರ್ಗೂ ಕೂಡ ಗೊತ್ತಿರುತ್ತೆ ಅದರದ್ದು ಏನು ಚೇಂಜ್ ಆಗಿರುತ್ತೆ ಮನೇಲಿ, ಯಾವ ಥರ ನಾವಿದ್ದೀವಿ ಅಂತ ಹೇಳಿ. ಸೊ ಅದು ತುಂಬಾ ಒಳ್ಳೇದಾಗುತ್ತೆ ಮನೇಲಿ ಆ್ಯಕ್ಚುಲಿ ಹೆಣ್ಮಕ್ಳು ದೀಪ ಹಚ್ಚಿ ಸೋಂಬೇರಿತನ ಮಾಡಬೇಡಿ. ಆಮೇಲೆ ಎಲ್ಲರಿಗೂ ನಾನು ಹೇಳೋದಷ್ಟೇ, ಸೂರ್ಯ ಉದಯ ಆಗೋಕ್ಕೂ ಮುಂಚೆ ಮನೇಲಿ ಪೂಜೆ ಮಾಡಿ. ಸೂರ್ಯ ಉದಯ ಆಗೋಕ್ಕೂ ಮುಂಚೆ ಮನೇಲಿ ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೇದಾಗುತ್ತೆ. ನಮ್ಮಮ್ಮ ಒಂದು ಮಾತು ಹೇಳ್ತಾ ಇರ್ತಾರೆ, ಏನಪ್ಪ ಅದು ಅಂತ ಹೇಳಿದ್ರೆ, ಲಕ್ಷ್ಮಿ ಯಾವಾಗಾದರೂ ಮನೆಯೊಳಗೆ ಬರ್ತಾಳಂತೆ. ಅಂದರೆ ಅವಳು ಹೊಸ್ಲು ನೋಡ್ತಾ ಇರ್ತಾಳಂತೆ, ಯಾರ ಮನೆ ಮುಂದೆ ಗಲೀಜಿರುತ್ತೆ ಅವ್ರ ಮನೆಗೆ ಹೋಗಲ್ಲ. ಆಮೇಲೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಅವಳು ಯಾವಾಗಾದರೂ ಬಂದು ನೋಡ್ತಾಳಂತೆ ಪಟ್ ಅಂತ. ಅಂದರೆ ಇವಾಗ ಒಂದು ಸಾಯಂಕಾಲದ ಹೊತ್ತು ದೀಪ ಹಚ್ಚಲ್ಲ, ಏನೋ ಒಂದು ಮಾಡಲ್ಲ, ಆ ಟೈಮಲ್ಲಿ ಅವಳು ಬಂದಿರ್ತಾಳೆ. ನಾವು ಅವಾಗ ಮನೆ ಏನೋ ಒಂದು ಕಸ ಗುಡಿಸಿರಲ್ಲ, ಏನೋ ಒಂದು ಬೆಳಗ್ಗೆಯಿಂದ ಮಾಡಿ ಸುಸ್ತಾಗ್ಬಿಟ್ಟಿರ್ತೀವಿ, ಗಲೀಜಲ್ಲಿರುತ್ತೆ. ಅವಾಗ ಅವಳು ಹೊಸ್ಲು ದಾಟ್ಕೊಂಡು ಬರಬೇಕಾದ್ರೆ ನೋಡ್ತಾಳಂತೆ, ಅಯ್ಯೋ ಇವ್ರ ಮನೆ ಇಷ್ಟೊಂದು ಗಲೀಜಾಗಿದೆ, ಬೇಡ ನಾನು ಬರಲ್ಲ ಅಂತ ವಾಪಸ್ ಹೋಗ್ತಾಳಂತೆ. ಅದೇ ದರಿದ್ರ ನಮಗೆ ಬರೋದು. ಸೊ ಆದಷ್ಟು ಹೆಣ್ಣು ಮಕ್ಕಳು ಮನೆ ನೀಟಾಗಿ ಇಟ್ಕೊಳ್ಳಿ, ಹೊಸ್ಲತ್ರ ನೀಟಾಗಿ ಇಟ್ಕೊಳ್ಳಿ. ಬೆಳಗ್ಗೆ ಸಂಜೆ ಮನೇಲಿ ಕಸ ಗುಡಿಸಿ ಮನೆ ಕ್ಲೀನ್ ಮಾಡ್ಕೊಳೋದ್ರಿಂದ ಲಕ್ಷ್ಮಿ ನೆಲೆಸ್ತಾಳೆ ಅಂತ ನನ್ನ ಅಭಿಪ್ರಾಯ. ಸೊ ನೀವು ಅನ್ಕೋಬೋದು, ಹಾಗಿದ್ರೆ ಏನು ನಿಮ್ಮ ಮನೇಲಿ ನೆಲೆಸಿದಾರ ಅಂತ. ಹೌದು, ಈರುಳ್ಳಿ ಬಿಡಿಸ್ತಾ ಇರೋದ್ರಿಂದ ಕಣ್ಣಿಗೆ ಅದು ಎಷ್ಟು ಖಾರ ಇದೆ ಅಂದರೆ, ಅದು ಸುಲಿತಿದ್ರೇ ಕಣ್ಣಿಗೆ ಖಾರ ಬಂದ್ಬಿಡುತ್ತೆ, ಅಷ್ಟು ಖಾರ ಇದೆ. ಆಗಲೇ ನಾನು ಹೇಳ್ತಿದ್ದೆ, ನಿಮ್ಮ ಮನೇಲಿ ಲಕ್ಷ್ಮಿ ಇದ್ದಾಳ ಅಂತ ನೀವು ಅನ್ಕೋಬೋದು. ಯಾರ ಮನೇಲಿ ಇರಲ್ಲ, ಎಲ್ಲರ ಮನೇಲೂ ಇರ್ತಾಳೆ. ಆದರೆ ಯಾರ ಮನೇಲೂ ನೆಲೆಸಲ್ಲ ಅವಳು ಅಷ್ಟೇ ಪರ್ಮನೆಂಟಾಗಿ. ಅಂದರೆ ಇವಾಗ ನಮ್ಮ ಹತ್ರ 10 ರೂಪಾಯಿ ಬಂದರೆ ಆ 10 ರೂಪಾಯಿ ಎಷ್ಟು ಜನದ ಹತ್ರ ಹೋಗುತ್ತೆ ಅಲ್ವಾ, ಆ ಥರ ಲಕ್ಷ್ಮಿ ಬರ್ತಾ ಇರ್ತಾಳೆ ಎಲ್ರ ಮನೆಗೂ, ಬಟ್ ಯಾರ ಮನೇಲೂ ಪರ್ಮನೆಂಟಾಗಿ ಇರಲ್ಲ. ಅದಂತೂ ಒಂದು ತಿಳ್ಕೊಳ್ಳಿ. ಅವಳು ನಾನು ಹಾಗೆ ಹೇಳ್ದಂಗೆ ಬಂದಾಗ ಗಲೀಜಿದ್ರೆ ವಾಪಸ್ ಹೋಗ್ಬಿಡ್ತಾಳಂತೆ, ಅಯ್ಯೋ ಇವ್ರ ಮನೆಗೆ ದರಿದ್ರ ಬರುತ್ತೆ, ನಾನು ಬರುವಾಗ ಇಷ್ಟೊಂದು ಗಲೀಜಾಗಿ ಇಟ್ಕೊಂಡಿದ್ದಾರೆ ಅನ್ನೋ ಅರ್ಥ ಅದು. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ಹೊಸ್ಲಲ್ಲಿ ಅರ್ಶಿನ ಕುಂಕುಮ ಇರಲೇಬೇಕು. ಹಾಗೆ ರಂಗೋಲಿ ಇರಿ, ರಂಗೋಲಿ ಇಲ್ಲ ಅಂದರೂ ಅರ್ಶಿನ ಕುಂಕುಮ ಅಂತೂ ಕಂಪಲ್ಸರಿ ಇರಲೇಬೇಕು. ಮನೇಲಿ ಸಂಜೆ ಬೆಳಗ್ಗೆ ಎರಡೂ ಟೈಮು ಕ್ಲೀನ್ ಮಾಡಿ ಕಸ ಗುಡಿಸಿ ದೀಪ ಹಚ್ಚಿ, ಇದರಿಂದ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಹಾಗೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಕೆಲವ್ರ ಮನೇಲಿ ಪೂಜೆ ಆಗಿದ ತಕ್ಷಣ ಕಸ ಗುಡಿಸ್ತಾರೆ. ಅಂದರೆ ಇವಾಗ ಏನೋ ಗಲೀಜು ಹೂವು ಬಿದ್ದೋಗ್ಬಿಟ್ಟಿರುತ್ತೆ ಆ ಥರ. ದಯವಿಟ್ಟು ಅದನ್ನು ಮಾಡಬೇಡಿ. ಪೂಜೆ ಆಗಿದ ತಕ್ಷಣ ಯಾವುದೇ ಕಾರಣಕ್ಕೂ ಕೂಡ ಕಸ ಗುಡಿಸೋದನ್ನ ಮಾಡಬೇಡಿ. ಅಂದರೆ ಯಾವಾಗ ಗುಡಿಸ್ಬೋದು ಅಂತ ನೀವು ಕೇಳ್ಬೋದು. ಪೂಜೆ ಆಗಿ ಒಂದು 2 ಅವರ್ ಆಗಿರುತ್ತೆ, ಒಂದು 3 ಅವರ್ ಬಿಟ್ಟು ಅಥವಾ ಒಂದು 4 ಅವರ್ ಬಿಟ್ಟು ಈ ಥರ ಮಾಡೋದ್ರಿಂದ ನಿಜವಾಗ್ಲೂ ತುಂಬಾ ಒಳ್ಳೆಯದಾಗುತ್ತೆ. ನಾವೇ ಗೊತ್ತಿದ್ದೋ ಗೊತ್ತಿಲ್ಲದೆ ಇರೋನೋ ದರಿದ್ರನ ನಾವೇ ಕರ್ಕೊಂಡಂಗೆ ಆಗುತ್ತೆ. ಸೊ ಈ ಥರ ಮಿಸ್ಟೇಕ್ನ ಯಾರೂ ಮಾಡಬೇಡಿ. ಆಮೇಲೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಪೂಜೆ ಮಾಡಬೇಕಾದ್ರೆ ನಿಮ್ಮದು ಸಿಂಕಲ್ಲಿ ಅಥವಾ ನೀವೇನಾದರೂ ಬೆಳಗ್ಗೆ ತಿಂಡಿ ಮಾಡಿಕೊಂಡೆ ಅಡುಗೆ ಮಾಡಿಕೊಂಡೆ ಪೂಜೆ ಮಾಡ್ತಾ ಇರ್ತೀವಿ. ಸೊ ಸಿಂಕಲ್ಲಿ ಪಾತ್ರೆ ಇಟ್ಕೊಂಡು ಪೂಜೆ ಮಾಡಬೇಡಿ. ಇದಂತೂ ತುಂಬಾ ಕೆಟ್ಟ ಅಭ್ಯಾಸ, ಅದಂತೂ ತುಂಬ ದರಿದ್ರ. ಸೊ ಒಂದು ಸ್ಪೂನೇ ಆಗಲಿ ಒಂದು ತಟ್ಟೆನೇ ಆಗಲಿ ಸಿಂಕಲ್ಲಿ ಇಟ್ಕೊಂಡು ಕೆಲಸ ಮಾಡಬೇಡಿ, ಪೂಜೆ ಮಾಡಬೇಡಿ. ಯಾಕೆಂತ ಹೇಳಿದ್ರೆ ಅದನ್ನು ಕೂಡ ಆಗಲೇ ಹೇಳ್ದೆ ನೀನು, ಲಕ್ಷ್ಮಿ ನೋಡ್ತಾ ಇರ್ತಾಳೆ ಅಂತ. ಇಲ್ಲಿ ಗಲೀಜು ಇಟ್ಕೊಂಡು ಅಲ್ಲಿ ಲಕ್ಷ್ಮಿನ ಕರಿತಿದ್ರೆ ಖಂಡಿತ ಬರಲ್ಲ. ನೀವು ಏನೇ ಮಾಡಿದ್ರು ಅಷ್ಟೇ ಸಿಂಕಲ್ಲಿ ಮಾತ್ರ ಕಸ ಇಟ್ಕೊಂಡು, ಅಂದರೆ ಪಾತ್ರೆ ಇಟ್ಕೊಂಡು, ಎಂಜಿಲ್ ತಟ್ಟೆ ಇಟ್ಕೊಂಡು, ಮಕ್ಕಳು ತಿಂದಿರ್ತಾರೆ ಅಥವಾ ನಾವೇ ಏನೋ ಒಂದು ಗ್ಲಾಸ್ ತಗೊಂಡಿರ್ತೀವಿ, ಈ ಥರದ್ದನ್ನು ತಗೊಂಡು ಹಂಗೆ ಇಟ್ಬಿಟ್ಟು ದೀಪ ಹಚ್ತೀವಲ್ಲ, ಅದನ್ನು ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗಬೇಡಿ. ಇದು ಕೂಡ ಒಂದು.
ಇದು ಒಂದು ಕೆಟ್ಟ ಅಭ್ಯಾಸ, ಹಾಗೆ ಕೆಟ್ಟ ದರಿದ್ರ. ಸೊ ನೋಡಿದ್ರಲ್ಲ ಏನೇನಿರುತ್ತೆ ಅಂತೇಳಿ. ಸೊ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ನನ್ನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಆಲ್ರೆಡಿ ಅಡುಗೆ ರೆಡಿ ಆಗ್ತಾ ಇದೆ. ಸೊ ಇವತ್ತು ಇಲ್ಲಿಗೆ ನನ್ನ ವಿಡಿಯೋ ಮುಗಿಸ್ತಾ ಇದ್ದೀನಿ guys. Thank you for watching.